ಪಟಾಕಿ ಸುಟ್ಟು ಪರಿಸರ ಮಾಲಿನ್ಯ ಮಾಡದಂತೆ ಜಾಗೃತಿ ಜಾಥಾವನ್ನು ಕೈಗೊಳ್ಳಲಾಗ್ತಾ ಇದೆ. ಶ್ರೀರಂಗಪಟ್ಟಣದಲ್ಲಿ ಅಚೀವರ್ಸ್ ಅಕಾಡೆಮಿಯಿಂದ ಈ ಒಂದು ಜಾಗೃತಿ ನಡೀತಾ ಇದೆ. ನಗರದ ಕುವೆಂಪು ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಅರಿವು ಮೂಡಿಸ್ತಾ ಇರುವಂಥದ್ದು. ಅಕಾಡೆಮಿ ಮುಖ್ಯಸ್ಥ ಡಾಕ್ಟರ್ ರಾಘವೇಂದ್ರ ನೇತೃತ್ವದಲ್ಲಿ ಈ ಜಾಗೃತಿ ಆಗ್ತಾ ಇದೆ. ವಿದ್ಯಾರ್ಥಿಗಳು ಜನರ ಸುರಕ್ಷತೆಯ ಬಗ್ಗೆ ಪ್ರತಿಜ್ಞಾವಿಧಿ ಸ್ವೀಕಾರವನ್ನು ಮಾಡಿದರು. ಪರಿಸರ ಸಂರಕ್ಷಣೆ ಸಲುವಾಗಿ ಹಸಿರು ಪಟಾಕಿ ಬಳಕೆಗೆ ಮನವಿಯನ್ನು ಮಾಡಿದ್ದಾರೆ.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಆಗಿರುತ್ತದೆ.
ನಮ್ಮೆಲ್ಲರ ಹೊಣೆ ಆಗಿರ್ತದೆ. ವಾಯು ಮಾಲಿನ್ಯವನ್ನ ತಡೆ ಹಿಡಿಯೋಣ.
ವಾಯು ಮಾಲಿನ್ಯವನ್ನ ತಡೆ ಹಿಡಿಯೋಣ.
ಹಸಿರು ಪಟಾಕಿಯನ್ನು ಹೊಡೆದು
ಹಸಿರು ಪಟಾಕಿಯನ್ನು ಹೊಡೆದು.
ದೀಪಾವಳಿ ದೀಪಾವಳಿ ಹಬ್ಬವನ್ನು ಸಂಭ್ರಮಿಸೋಣ. ಬೋಲೋ ಭಾರತ್ ಮಾತಾ ಕಿ. ಬೇಡ ಬೇಡ, ಉಳಿಸಿ ಉಳಿಸಿ. ಭಾರತ್ ಮಾತಾ ಕಿ. ಬೇಡ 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 ಬೇಡ. ಪರಿಸರ ಸಂರಕ್ಷಣೆ ಬೇಡ ಬೇಡ.